ನಮಸ್ಕಾರ ರೀ, ನಿಮ್ಮ ಹೆಸರೇನು ರೀ?
ಹಾಂ, ನಮ್ಮ ಹೆಸರು ಶಕೀಲ್ ಅಂತಾರೆ.
ಹಾಂ, ಇದು ಯಾವ ಊರು ರೀ?
ಇದು ಕೆಂಭಾವಿ ಗ್ರಾಮ,
ಹಾಂ, ತಾಲೂಕು ಯಾವ್ದು ರೀ?
ತಾಲೂಕು ಸುರಪುರ, ಜಿಲ್ಲೆ ಯಾದಗಿರಿ.
ಹಾಂ ಹಾಂ, ನಿಮ್ಮ ಕೈಯಾಗ ಒಂದು ಬಾಟ್ಲಿ ಅದಲ್ಲ, ಅದು ತೋರಿಸ್ರಿ.
ಇದು ಪವರ್ ಪ್ಲಾಂಟ್ ST ಅಂತ.
ಗ್ರೀನ್ ಪ್ಲಾನೆಟ್ ಕಂಪ್ನಿದು ಪವರ್ ಪ್ಲಾಂಟ್ ST, ಹೌದಾ?
ಹಾಂ, Excellent seed germination.
ST ಸಾಕ್ರಿ.
ಹಾಂ, ಇಲ್ಲ ಮ್ಯಾಮ್ ಕೊಡು.
ಪವರ್ ಪ್ಲಾಂಟ್ ST ಔಷಧಿ ಕೊಟ್ಟಿವಿ. ಎದಕ್ಕೆ ಕೊಟ್ಟಿದ್ದೀವಿ?
ಹಾಂ, ಇದು ಜರ್ಮಿನೇಷನ್ ಅಂದ್ರೆ ಬೀಜೋಪಚಾರ ಮಾಡಕ್ಕೆ.
ಹತ್ತಿ ಇದಕ್ಕೆ ಬೀಜೋಪಚಾರ ಮಾಡಕ್ಕೆ ಕೊಟ್ಟಿವಿ.
ಹೌದು ಹೌದೌದು.
ಬೀಜೋಪಚಾರ ಮಾಡೀರಿ, ಹೌದಾ? ಈಗ ನಿಮ್ಮದು ಹೊಲದಾಗ ಇರೋದು ಹತ್ತಿನೇ?
ಹತ್ತಿ ಫುಲ್ ಹತ್ತಿನೇ ಇರೋದು, ತೋರಿಸ್ರಿ ಇದೆಲ್ಲ.
ಹೌದಾ? ಹತ್ತಿ ಬೀಜೋಪಚಾರ ಮಾಡಿದ್ರಿ, ಒಂದು ತಿಂಗಳಾಗೈತಿ ಬೆಳೆ?
ಹಾಂ, ಒಂದು ತಿಂಗ್ಳಿಗೆ ಇನ್ನೂ 2 ದಿನ ಕಮ್ಮಿ ಐತಿ ಇದು.
ಒಂದು ತಿಂಗಳಿಗೆ 2 ದಿನ ಕಮ್ಮಿ ಆಯ್ತು.
2 ದಿನ ಕಮ್ಮಿ ಐತಿ.
ಈ ಬೀಜೋಪಚಾರ ಆದಮೇಲೆ ಏನೇನು ಅನ್ಸೈತಿ ನಿಮ್ಗೆ? ಇದು ಬೀಜೋಪಚಾರ ಮಾಡಿದ್ದಕ್ಕೆ ಏನೇನು ನಿಮ್ಗೆ ಬೆನಿಫಿಟ್ ಅನ್ಸೈತಿ?
ಇದು ಬೀಜೋಪಚಾರ ಆದ ನಂತರ ದಾಡ್ಸಿ ಬಂದೈತಿ, ಗ್ರೋತ್ ಚಲೋ ಆಗೈತಿ.
ಹ್ಞೂ ಹ್ಞೂ
ಪ್ಲಾಂಟ್ಸ್ ಎಲ್ಲ ಇದು ನೋಡ್ರಿ ಈ ಥರ.
ಅಂದ್ರೆ ಪೂರ್ತಿ ಬೇರ್ ಗೀರೆಲ್ಲ ಜಾಸ್ತಿ ಬಿಟ್ಟು ಫುಲ್ ದಾಡ್ಸಿ ಬಂದವು ಬೆಳೆ.
ಬೇರೆ ಬೇರೆ ಜಾಸ್ತಿ ಬಿಟ್ಟದ, ದಾಡ್ಸಿ ಬಂದದ, ಗ್ರೋತ್ ಚಲೋ ಚಲೋ ಐತಿ.
ಈಗ ನೀವು ಇನ್ನೂ ಎಣ್ಣೆ ಯಾವುದೂ ಗೊಬ್ಬರ ಕೊಟ್ಟಿಲ್ಲ?
ಇಲ್ಲ ಇಲ್ಲ ಇಲ್ಲ, ಏನು ಎಣ್ಣೆ ಇಲ್ಲ, ಏನಿಲ್ಲ, ಸ್ಪ್ರೇ ಇಲ್ಲ, ಯಾವುದೂ ಇಲ್ಲ.
ಹಾಂ ಹಾಂ ಹಾಂ
ಮತ್ತು ಇದೊಂದು ಪ್ಲಾಂಟ್ ನಮ್ಮದು, ಇನ್ನೊಂದು ಆಚೆ ಕಡೆ ಇದೆ ಪ್ಲಾಂಟ್. ಇದು ಬೀಜೋಪಚಾರ ಮಾಡಿದ್ದಿದ್ದು, ಅದು ಬೀಜೋಪಚಾರ ಮಾಡಲಾರ್ದು ಬೇಕಿದ್ರೆ.
ಹ್ಞೂ ಹ್ಞೂ ಆ ಬೀಜೋಪಚಾರ ಮಾಡ್ಲಾರ್ದ ಹೊಲ್ದಾಗನು ಇದ್ರಷ್ಟೇ ಅದಾವ್ರಿ ಬೆಳೆ?
ಇಲ್ಲ ಇಲ್ಲ, ಸಣ್ಣದೈತ್ರಿ ಬೆಳೆ.
ದಾಡ್ಸಿ ಇಲ್ಲ.
ಇಲ್ಲ, ಈ ಟೈಪ್ ಐತಿ ನೋಡ್ರಿ, ಈ ಥರ ಸಣ್ಣದೈತಿ ನೋಡ್ರಿ.
ಅದನ್ನು ಈ ಥರ ಸಣ್ಣದದ, ಅದೊಂದು ಸ್ವಲ್ಪ ನೋಡೋಣ ನಡ್ರಿ. ಇದು ನಿಮ್ಮದೇ ಹೊಲ, ಸೀಡ್ ಟ್ರೀಟ್ಮೆಂಟ್ ಮಾಡ್ಲಾರ್ದೆ ಬೀಜ ಊರಿರೋದು.
ಮಾಡ್ಲಾರ್ದು ಊರಿರೋದು. ಇದು ಸೀಟ್ ಮಾಡಿ ಊರಿದ್ದೆ. ಈ ಕಡೆ ತೋರಿಸ್ರಿ ಒಂದ್ಸಲ.
ಅಂದ್ರೆ ಅದು ಹೊಲದ ಬೆಳೆ ಏನದ ದಾಡ್ಸಿ ಅದ.
ಹಾಂ, ಇದಕ್ಕೆ ಅದಕ್ಕೆ
ಇದು ಭಾಳ ಇದು ಅಷ್ಟೇ ನಾರ್ಮಲ್ ಐತೆ, ಹೌದಲ್ಲ?
ನಾರ್ಮಲ್ ಐತಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಇದಕ್ಕೆ ನೋಡಿದ್ರೆ ತುಂಬ ವ್ಯತ್ಯಾಸ ಕಾಣತ್ತೆ.
ಇವರೆಲ್ಲ ಗೊಬ್ಬರ ಗಿಬ್ಬರ ಕೊಟ್ಟಾರ ಆಲ್ರೆಡಿ.
ಹಾಂ, ಒಂದು ಆಲ್ರೆಡಿ ಗೊಬ್ಬರ ಆಗ್ಯದ ರೀ, ಮನೆ ಕೊಟ್ಟಿದೆ.
ನಿಮ್ಮದು ಇದು ನಿನ್ನೆ ಲೆಕ್ಕ ನೋಡಿದ್ರೆ ಇನ್ನೂ ಯಾವುದು ಗೊಬ್ಬರ ಇಲ್ಲ, ಸ್ಪ್ರೇನೂ ಇಲ್ಲ, ಯಾವುದೂ ಇಲ್ಲ.
ಗೊಬ್ಬರ ಕೊಟ್ಟಿಲ್ಲ, ಏನಿಲ್ಲ ಏನಿಲ್ಲ, ಯಾವುದೂ ಇಲ್ಲ ಇನ್ನೋರಿಗೆ.
ಇವು ಬೀಜ ಸೀಡ್ ಟ್ರೀಟ್ಮೆಂಟ್ ಭಾಳ ಕೆಲಸ ಮಾಡ್ತದೆ ಅಂತ ಅನ್ಸೈತೆ ನಿಮ್ಗೆ?
ಹಾಂ ಹಾಂ, ಚಲೋ ಮಾಡ್ತದೆ ರೀ.
ಬೇರೆ ರೈತರು ಬಳಸ್ಬೋದು ರೀ?
ಬಳಸ್ಬೋದು ಬಳಸ್ಬೋದು, ಧಾರಾಳವಾಗಿ ಬಳಸ್ಬೋದು.
ಹೆಂಗೆ ಕೆಲಸ ಮಾಡ್ತಾರೆ? ನಾರ್ಮಲ್ ಕೆಲಸ ಮಾಡ್ತಾರೆ, ದಾಡ್ಸಿ ಕೆಲಸ ಮಾಡ್ತಾರೆ?
ನಾರ್ಮಲ್ ಅಲ್ಲ, 95% ಬೆಟ್ರ್ ಇದ್ರಕ್ಕಿಂತ ಅದಕ್ಕೆ 90% ಬೆಟ್ರ್ ಅನ್ನಿಸ್ತದೆ.
ಸೀಡ್ ಟ್ರೀಟ್ಮೆಂಟ್ ಮಾಡಿದ್ದು ಭಾಳ ಚೆನ್ನಾಗಿ ಬರ್ತದೆ ಬೆಳೆ.
ಸೀಡ್ ಟ್ರೀಟ್ಮೆಂಟ್ ಮಾಡಿದ್ದು ಚೆನ್ನಾಗಿ ಬರ್ತದೆ. ಯಾಕಂತಂದ್ರೆ ಇದು ಬೆಳೆ ನೋಡಿದ್ರೆ ಗೊತ್ತಾಗಿಬಿಡುತ್ತೆ, ಹೇಳೋದೇನು ಅವಶ್ಯಕತೆ ಇಲ್ಲ. ಹಾಂ, ಚೇಂಜಸ್ ಈಗ ಇಲ್ಲೇ ಅದು ನೋಡ್ರಿ, ಇದು ಹೊಲ ಅದು ಹೊಲ ಎರಡು ಒಂದೇ.
ಬೆಳೀಲಿ ಚೇಂಜಸ್ ಅಷ್ಟು ಕಾಣಿಸುತ್ತೆ.
ಇದ್ರಿಗಿಂತ ಇದು ಸ್ವಲ್ಪ ಹೊಲ ಚಲೋನೇ ಐತಿ, ಆದರೂ ಇದ್ರಿಗಿಂತ ಅದು ಬೆಳೆ ಚಲೋ ಬಂದೈತಿ.
ಅಂದ್ರೆ ಸ್ವಲ್ಪ ಇದು ಮಡ್ಡಿ ಟೈಪ್ ಅದ ಹೊಲ,
ಹಾಂ, ಇದು ಮಡ್ಡಿ ಟೈಪ್ ಐತಿ, ಇದು ಫುಲ್ ಎರಿನೇ ಎರಿ ಅದ.
ಇದು ಪ್ಯೂರ್ ಎರಿನೇ. ಹ್ಞೂ ಹ್ಞೂ
ಎರಿಗಿಂತ ಮಡ್ಡಿನೇ ಟಾಪ್ನಾಗ ಐತಿ ಈಗ ಬೆಳೆ ಸದ್ಯಕ್ಕೆ ನಮ್ದು.
ಅಂದ್ರೆ ಇದು ಗ್ರೀನ್ ಪ್ಲಾನೆಟ್ ST ನಿಮ್ಮ ಕೈಯಲ್ಲಿರೋದು ಫುಲ್ ದಾಡ್ಸಿ ಕೆಲಸ ಮಾಡ್ತದೆ ಅಂದಂಗೆ ಆಯ್ತು.
ಹಾಂ, ಮಾಡೈತಿ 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 ಮಾಡೈತಿ, ಮಾಡ್ಬೋದು.
ಹಾಂ ರೀ,
ನೆಕ್ಸ್ಟ್ ಆದ್ರೂ ಇದು ಯೂಸ್ ಮಾಡೋದ್ರಲ್ಲಿ ಬೆನಿಫಿಟ್ ಐತಿ, ತುಂಬ ಬೆನಿಫಿಟ್ ಐತಿ, ಮಾಡ್ಬೋದು.
ಬೆನಿಫಿಟ್ ಅದ ರೈತರಿಗೆ. ಹ್ಞೂ ಹ್ಞೂ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನನ್ನ ಮೊಬೈಲ್ ನಂಬರು 9164629390.
ಹ್ಞೂ, thanks ರೀ. ಇದೇ ಥರ ನೀವು ಬಳಸ್ರಿ, ಬೇರೆದವ್ರಿಗೂ ನಿಮ್ಗೆ ಯಾರು ಪರಿಚಯ ಇರ್ತಾರೋ ಅವ್ರಿಗೆ ಹೇಳ್ರಿ.
ಸರಿ ಸರಿ.